ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಸಂಚಿಕೆಯ ಪ್ರೋಮೋ ಹೇಗಿದೆ ನೋಡೋಣ ಬನ್ನಿ. ಈತ ಆಸ್ಪತ್ರೆ ಕರ್ಕೊಂಡು ಹೋಗ್ಲಿಕ್ಕೆ ಅಂತೇಳಿ ಅಗಸ್ತ್ಯನಿಗೆ ಹೇಳ್ತಾ ಇರ್ತಾರೆ ಶಶಿ ಅವರು. ನಡಿ ಹೋಗ್ ಬರೋಣ ಅಂತೇಳಿ ಹೇಳ್ತಾರೆ. ಡ್ಯಾಡಿ ನೀವ್ಯಾಕೆ ಬರ್ತೀರಾ, ನಾನು ಹೋಗಿ ಕರ್ಕೊಂಡು ಹೋಗಿ ಬರ್ತೀನಿ ಬಿಡಿ ಅಂತ ಅಂತಾನೆ. ಹಾಗಂದಾಗ 5 ನಿಮಿಷ ಟೈಮ್ ಕೊಡು, ನಾನು ಕೂಡ ಬರ್ತೀನಿ, ಜೊತೆನಲ್ಲಿ ರೆಡಿಯಾಗಿ ಬರ್ತೀನಿ ಅಂತ ಹೇಳಿ ಹೇಳ್ತಾರೆ. ಸರಿ, ಅಗಸ್ತ್ಯನಿಗೆ ಆಶ್ಚರ್ಯದಿಂದ ನೋಡ್ತಾನೆ, ಡ್ಯಾಡಿ ಯಾಕೆ ನಮ್ ಜೊತೆ ಬರ್ತಾ ಇದಾರೆ, ನೀವ್ಯಾಕೆ ಬರ್ತೀರಾ, ನಾನು ಹೋಗ್ ಬರ್ತೀನಿ ಬಿಡಿ ಅಂತ ಅಂತಾನೆ. ನೋಡು, ಕಾವೇರಿ ಆಗಿದ್ದಿದ್ರೆ ನೀನು ಒಬ್ನೇ ಮ್ಯಾನೇಜ್ ಮಾಡ್ಬೋದಿತ್ತು, ಆದ್ರೆ ಅವಳು ಈಗಿರೋದು ಕಾವೇರಿ ಅಲ್ಲ, ದುರ್ಗಿ. ಹಾಗಾಗಿ ಹಾಸ್ಪಿಟ್ಲಲ್ಲಿ ನೀನು ಒಬ್ನೇ ಅವಳನ್ನ ಮ್ಯಾನೇಜ್ ಮಾಡೋದು ಕಷ್ಟ ಆಗತ್ತೆ, ಅದಕ್ಕೋಸ್ಕರ ನಾನು ಕೂಡ ಬರ್ತಾ ಇರೋದು. ನೀನು ಕಾವೇರಿ ಅಲ್ಲ ಅಂತೀಯಲ್ಲ, ಡಾಕ್ಟರ್ ಹತ್ರ ಅದನ್ನ ಪತ್ತೆ ಮಾಡ್ಕೋಣ ಅಂತಲ್ಲ. ಜೊತೆಗೆ ಅಮ್ಮ ನಾನ್ ಬರ್ದೇ ಇದ್ರೆ ಅಮ್ಮ ಬಿಡೋದಿಲ್ಲ ನನ್ನನ್ನ, ಯಾಕೆ ನೀನ್ ಇಷ್ಟೊಂದು ಯಾಕೆ ಅವಾಯ್ಡ್ ಮಾಡ್ತಾ ಇದೀಯಾ? ಹಾಗಲ್ಲ ಡ್ಯಾಡ್, ಹೀಗೆ ನೋಡಪ್ಪ ಅಗಸ್ತ್ಯ, ಅಮ್ಮ ನನಗೆ ಬಹಳ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ ಹಾಸ್ಪಿಟ್ಲಿಗೆ ಅವ್ರ ಜೊತೆ ನೀನು ಹೋಗ್ಬೇಕು ಅಂತ, ಆಯ್ತಾ? ನಾನ್ ನಿನ್ ಜೊತೆ ಬರ್ದೆ ಹೋದ್ರೆ ಆಮೇಲೆ ಅಮ್ಮ ನನ್ನನ್ನು ತರಾಟೆಗೆ ತಗೊಳ್ತಾರೆ, ಆಯ್ತಾ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಏನು ಅಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ? ಏನಿಲ್ಲ ಡ್ಯಾಡ್, ಹೊರಡೋಣ ಬನ್ನಿ ಅಂತ ಹೇಳ್ತಾರೆ. ಸರಿ, ಅಷ್ಟರಲ್ಲಿ ಕಾವೇರಿ ಹತ್ಲಿಂದ ಕಾವೇರಿ ಅಂತ ಕೂಗ್ತಾರೆ. ಸಾರಿ ದುರ್ಗಿ ಅಂತ ಹೇಳಿ ಕೂಗ್ತಾರೆ. ದುರ್ಗಿ ಅಂತ ಕೂಗ್ತಿದ್ದಾಗೇನೆ ಅತ್ತಯಿಂದ ಮತ್ತೆ ಕೇಳಿಸದೆ ಕಲ್ಲು ಕಲ್ಲಿನಲ್ಲಿ ಕನ್ನಡ ನುಡಿ ಕನ್ನಡ ನುಡಿ, ಕಾಣಿಸದೆ ಒನ್ನ ಚರಿತೆಯಲ್ಲಿ ಹಂಪೆಯ ಗುಡಿ ಹಂಪೆಯ ಗುಡಿ, ಅವರು ಕೂಗಿದೆ ಹೃದಯ ಹೇಳಿದೆ ಕೇಳು ನೀನು
ಅಂತ ಹೇಳಿ ಆಡ್ತಾಳೆ. ಪಾಪ ಕೂದ್ಲನ್ನು ಅತ್ತ ಇತ್ತ ಆಡ್ಸ್ಕೊಂಡು ಅಗಸ್ತ್ಯನ ಹೆಗ್ಲು ಮೇಲೆ ಕೈ ಇಡ್ತಾಳೆ. ಆಮೇಲೆ ಸರಿ ಅಂತೇಳಿ ಮಾವನ್ನ ಹೆಗ್ಲು ಮೇಲೆ ಕೈ ಇಟ್ಟು, ಮಾಮಾಶ್ರೀ ಈ ಮನೆಯಲ್ಲಿ ಆಡಳಕ್ಕೂ ನನಗೆ ಸ್ವಾತಂತ್ರ್ಯ ಇಲ್ವಲ್ಲ, ಯಾಕೆ ಕರೆದಿದ್ದು ಅಂತ. ಹಾಗೆ ಒಂದ್ ರೌಂಡ್ ಹೊರ್ಗಡೆ ಹೋಗ್ ಬರ್ನ ಅಂತ ಬರ್ತೀಯಮ್ಮ? ರೌಂಡಾ ಯಾಕೋ? ಆಸ್ಪತ್ರೆಗೆ ಹೋಗ್ ಬರೋಣ ಅಂತ ಅಂದಾಗ ಅವಳು ಆಶ್ಚರ್ಯವಾಗಿ ನೋಡ್ತಾಳೆ ದುರ್ಗಿ. ಸರಿ ಅಂತೂ ಇಂತೂ ಒಪ್ಪಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಅಲ್ಲಿ ಡಾಕ್ಟರ್ನ ಅಗಸ್ತ್ಯ ಕೇಳ್ತಾರೆ, ಅಲ್ಲ ಡಾಕ್ಟರ್, ಇವಳು ಎಲ್ಲವೂ ಮರ್ತೋಗಿದ್ರೆ ದುರ್ಗಿ ಯಾಕೆ ಹಾಕ್ ಬಂದಿದ್ದಾಳೆ? ಅವಳು ಚಿಕ್ಕದ್ರಲ್ಲಿ ನಡೆದಿರ್ತಕ್ಕಂಥ ಯಾವುದೋ ಒಂದು ಘಟನೆ ಅಥವಾ ಓದಿರ್ತಕ್ಕಂಥ ಯಾವ್ದಾದ್ರು ಒಂದು ಪುಸ್ತಕ, ನಡೆದಿರ್ತಕ್ಕಂಥ ಯಾವ್ದಾದ್ರು ಒಂದು ಘಟನೆ ಅವ್ರ ನೆನಪಿನಲ್ಲಿ ಇದ್ದು ಅದು ಹೀಗೆ ಆಡಿಸ್ತಾ ಇದೆ ಅಷ್ಟೇ ಅಂತ ಅಂತಾರೆ ಡಾಕ್ಟ್ರು. ಅಷ್ಟರಲ್ಲಿ ನರ್ಸ್ ಬರ್ತಾಳೆ, ಡಾಕ್ಟರ್ ಡಾಕ್ಟರ್ ಅಂತ, ನಿನ್ನೆ ಟೆಸ್ಟ್ ಮಾಡಿದ್ರಲ್ಲ, ಆಗ್ಲೇ ಬಂದಿದ್ರಲ್ಲ ಪೇಷಂಟು, ಅವ್ರದ್ದಿದು
ಅಂತೇಳಿ ಎಕ್ಸ್ರೇ ರಿಪೋರ್ಟು ಅವ್ರದ್ದು ಅಂತ ಹೇಳಿ ಹೇಳ್ತಾಳೆ. ಆಮೇಲೆ ಡಾಕ್ಟ್ರು ಮತ್ತೆ ಶಶಿ ಅವರು ಮಾತಾಡ್ಕೊಂಡಿರ್ತಾರೆ ಸಪ್ರೇಟ್ ಆಗಿ ಬೇರೆ ರೀತಿನಲ್ಲೇ. ಹಾಗೆ ಇನ್ನೆಲ್ಲಿ ಗೊತ್ತಾಗ್ಬಿಡ್ತದೋ ಅಂತೇಳಿ ಒಬ್ರಿಗೊಬ್ರು ಮುಖ ಮುಖ ನೋಡ್ಕೊಳ್ತಾರೆ. ಅಂತೂ ಅಗಸ್ತ್ಯನಿಗೆ ಎಲ್ಲೋ ಒಂದ್ ಕಡೆ ಅವನ ಅನುಮಾನ ಕ್ಲಿಯರ್ ಆಗೋ ಸಂದರ್ಭ ಹತ್ರ ಬಂದಿದೆ. ದುರ್ಗಿ ಎಲ್ಲ ಇವಳು ಕಾವೇರಿ ನಾಟಕ ಆಡ್ತಾ ಇದ್ದಾಳೆ ಎನ್ನುವಂತಹ ವಿಚಾರ. ನೋಡಿ ಮುಂದೆ ಇದು ಸಂಪೂರ್ಣ ಕಾವೇರಿಯಾಗಿಯೇ ಬದಲಾಗ್ತಾಳ ಅಥವಾ ದುರ್ಗಿಯಾಗಿಯೇ ಮುಂದುವರಿತಾಳ, ಎಲ್ಲರೂ ನೋಡಿ. Thanks for watching. ನಿಮ್ಮೆಲ್ಲರ ಆಶೀರ್ವಾದವೇ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.